Hello dear friends, welcome back to our channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನ ಆರನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಅಧ್ಯಾಯ ನಾಲ್ಕು ಗುಪ್ತರು ಮತ್ತು ವರ್ಧನರ ಬಗ್ಗೆ ನೋಡೋಣ. ಆಲ್ರೆಡಿ ಇದೆಲ್ಲರಿಗೆ ಕೂಡ ಗೊತ್ತಿರುವ ಒಂದು ಟಾಪಿಕ್, ಆದರೂ ಕೂಡ ಈ ಒಂದು ಟಾಪಿಕಲ್ಲಿ ನಾವು ಏನೆಲ್ಲ ಇದೆ ಅಂತ ಹೇಳಿ ನೋಡೋಣ. ಯಾವೆಲ್ಲ ಮಾಹಿತಿಗಳು ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಉಪಯೋಗಕಾರಿ ಅಂತ ಹೇಳಿ ಅದನ್ನು ಮಾರ್ಕ್ ಮಾಡ್ಕೊತ ಜೊತೆಗೆ ನೋಟ್ ಮಾಡ್ಕೊತ ಹೋಗೋಣ ಅಂತೇಳಿ ಹೇಳ್ತಾ, ಭಾರತದ ಸುವರ್ಣ ಯುಗವೆಂದೇ ಕರೆಯಲಾಗುವ ಗುಪ್ತರ ಕಾಲದ ಶ್ರೇಷ್ಠ ಸಾಮ್ರಾಟರೆಂದರೆ ದಕ್ಷಿಣೋತ್ತರ ಭಾರತದಲ್ಲಿ ದಿಗ್ವಿಜಯಗೈದ ಸಮುದ್ರಗುಪ್ತ ಮತ್ತು ದೇಶದ ಸರ್ವತೋಮುಖ ಉನ್ನತಿಗೆ ಅಪೂರ್ವ ಕೊಡುಗೆಯನ್ನಿತ್ತ ಎರಡನೇ ಚಂದ್ರಗುಪ್ತ ವಿಕ್ರಮಾದಿತ್ಯ. ಇವರ ಒಂದು ಸಾಧನೆಯ ಒಂದು ನಿರೂಪಣೆ ಸಾಹಿತ್ಯ, ಸಂಸ್ಕೃತಿ, ವಾಸ್ತುಶಿಲ್ಪ, ಮೂರ್ತಿಶಿಲ್ಪ, ಕಲೆ, ಆಯುರ್ವೇದ ಹಾಗೆಯೇ ವಿಜ್ಞಾನ ಕ್ಷೇತ್ರಗಳಲ್ಲಿ ಯಾವ ರೀತಿ ಮುನ್ನಡೆಯಾಗಿದೆ ಅಂತ ಹೇಳಿ ಈ ಒಂದು ಪಾಠದಲ್ಲಿ ಇದೆ. ಜೊತೆಗೆ ಈ ಒಂದು ಪಾಠದಲ್ಲಿ ಹರ್ಷವರ್ಧನ, ಬಾದಾಮಿಯ ಚಾಳುಕ್ಯರು ಹಾಗೆಯೇ ಕಂಚಿಯ ಪಲ್ಲವರ ಸಾಧನೆ ಕೊಡುಗೆಗಳನ್ನು ಕೂಡ ನೀಡಿದಾರಂತ ಹೇಳಿ. ಹಾಗಾದರೆ ನಮ್ಮ ಈ ಒಂದು ಪಾಠದಲ್ಲಿ ನಾವು ಏನೆಲ್ಲ ತಿಳ್ಕೊಳ್ಬೇಕು, ಮಕ್ಕಳಿಗೆ ಏನೆಲ್ಲ ಹೇಳಬೇಕು ಅಂತ ಹೇಳಿದ್ರೆ, ಗುಪ್ತ ವಂಶದ ಶ್ರೇಷ್ಠ ಸಾಮ್ರಾಟರಾದ ಸಮುದ್ರಗುಪ್ತ ಎರಡನೇ ಚಂದ್ರಗುಪ್ತರ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಅವರಿಗೆ ತಿಳಿಸುವಂಥದ್ದು, ಜೊತೆಗೆ ಗುಪ್ತರ ಕಾಲವನ್ನು ಸುವರ್ಣಯುಗ ಅಂತ ಹೇಳಿ ಕರೆಯಲು ಕಾರಣವಾದ ಅಂಶಗಳು ಯಾವ್ಯಾವುದು, ಹಾಗೆಯೇ ಗುಪ್ತರು ನೀಡಿದ ವಿಶಿಷ್ಟ ಕೊಡುಗೆಗಳು ಯಾವ್ಯಾವುದರಲ್ಲಿ ಸಾಹಿತ್ಯ, ಕಲೆ, ಗಣಿತ, ವಿಜ್ಞಾನ, ಲೋಹ ವಿಜ್ಞಾನ, ಆಯುರ್ವೇದಕ್ಕೆ ಅವರು ನೀಡಿರುವಂತಹ ಕೊಡುಗೆಗಳು, ಜೊತೆಗೆ ಫಾಹಿಯಾನ್, ಹುಯೆನ್ಸಾಂಗ್ ಕಂಡ ಭಾರತದ ಚಿತ್ರಣ, ಬಾದಾಮಿಯ ಚಾಳುಕ್ಯರು, ಕಂಚಿಯ ಪಲ್ಲವರ ಮುಖ್ಯವಾದ ಕೊಡುಗೆಗಳನ್ನು ಈ ಒಂದು ಪಾಠದಲ್ಲಿ ತಿಳ್ಕೊಳ್ಬೇಕು ಅಂತ ಹೇಳಿ ಸಾಮರ್ಥ್ಯದಲ್ಲಿ ನೀಡಿದ್ದಾರೆ. ಇನ್ನು ಪಾಠ ಪ್ರವೇಶದ ಸಂದರ್ಭದಲ್ಲಿ ಶಿವಮೂರ್ತಿ ಅನ್ನುವಂತಹ ಒಬ್ಬ ವಿದ್ಯಾರ್ಥಿ ಕೇಳ್ತಾನೆ, ನಾವೆಲ್ಲರೂ ಕೂಡ ತೀರ್ಥಯಾತ್ರೆಗಾಗಿ ಪ್ರಯಾಗಕ್ಕೆ ಹೋಗೋರಿದ್ದಾರೆ ಹೋಗೋರಿದ್ದೇವೆ ಮೇಡಮ್, ಹಾಗಾದರೆ ಪ್ರಯಾಗದ ಮಹತ್ವವೇನು ಅಂತ ಹೇಳಿ ಕೇಳಿದಾಗ ಶಿಕ್ಷಕರು ಹೇಳ್ತಾರೆ, ಉತ್ತರ ಪ್ರದೇಶದಲ್ಲಿ ಪ್ರಯಾಗವು ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮಗೊಳ್ಳುವಲ್ಲಿ ಇದೆ. ಪ್ರಯಾಗ ಅನ್ನುವಂಥ ಒಂದು ತೀರ್ಥಕ್ಷೇತ್ರ ಇದೆಯಲ್ಲ, ಅದು ಗಂಗಾ, ಯಮುನಾ, ಸರಸ್ವತಿ ಅನ್ನುವಂಥ ಒಂದು ನದಿಗಳ ಸಂಗಮದಲ್ಲಿ ಇದೆ. ಅದನ್ನೇ ತೀರ್ಥರಾಜ ಅಂತ ಹೇಳಿ ಕರೀತಾರೆ. ಆ ಒಂದು ತೀರ್ಥರಾಜದ ಒಂದು ಮೇಳ ಅಂದರೆ ಕುಂಭಮೇಳ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಅದೇ ರೀತಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೂ ಕೂಡ ಈಗಾಗಲೇ ನಡೆದಿದೆ ಕುಂಭಮೇಳ. ಸಾಕಷ್ಟು ಜನರು ಕೂಡ ಆ ಒಂದು ಕುಂಭಮೇಳದಲ್ಲಿ ಭಾಗವಹಿಸಿ ಅದರ ಒಂದು ಆ ಒಂದು ಕಾರ್ಯ, ಆ ಒಂದು ತೀರ್ಥಯಾತ್ರೆಗೆ ಹೋಗಿ ಅದರ ಒಂದು ಪುಣ್ಯ ಉಪಯೋಗವನ್ನು ಪಡ್ಕೊಂಡಿದ್ದಾರೆ ಅಂತೇಳಿ ಹೇಳ್ತಾ ನೋಡಿ, ಪ್ರಯಾಗದಲ್ಲಿ ಈ ಒಂದು ಪ್ರಯಾಗ ಇದೆಯಲ್ಲ, ಈ ಒಂದು ಪ್ರಯಾಗದಲ್ಲಿ ಪ್ರಾಚೀನ ಏಕಶಿಲಾ ಸ್ತಂಭವಿದೆ. ಹಾಗಾದರೆ ಪ್ರಯಾಗ ಎಲ್ಲಿದೆ ಅಂತ ಹೇಳಿ ನಿಮಗೇನಾದರೂ ಗೊತ್ತಿದೆಯಾ?
ಆತ್ಮೀಯರೇ, ಈ ಪ್ರಯಾಗ್ರಾಜ್ ಅನ್ನುವಂಥದ್ದು ಉತ್ತರ ಪ್ರದೇಶದಲ್ಲಿರುವ ಒಂದು ಪ್ರಮುಖ ಪಟ್ಟಣ, ಎಲ್ರಿಗೆ ಕೂಡ ಗೊತ್ತಿದೆ. ಜೊತೆಗೆ ಹಿಂದೂಗಳಿಗೆ ಪವಿತ್ರ ಯಾತ್ರಾ ಸ್ಥಳ ಅಂತೇಳಿ ಹೇಳ್ಬೋದು. ಹಾಗೆಯೇ ಇನ್ನೊಂದು ತಿಳ್ಕೊಳ್ಬೇಕು ನಾವಿಲ್ಲಿ, ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಎಂಟರಂದು ರಾಜ್ಯ ಸರ್ಕಾರ, ಯಾವಾಗ ಹೇಳಿ, ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಹದಿನೆಂಟರಂದು ರಾಜ್ಯ ಸರ್ಕಾರ ನಗರದ ರಾಜ್ಯ ಸರ್ಕಾರವು ಈ ಒಂದು ನಗರದ ಹೆಸರನ್ನು ಅಲಹಾಬಾದ್ನಿಂದ ಪ್ರಯಾಗರಾಜ ಅಂತ ಹೇಳಿ ಬದಲಾಯಿಸುತ್ತೆ. ಯಾವಾಗ? ಸಾವಿರದ ಸಾರಿ ಎರಡು ಸಾವಿರದ ಹದಿನೆಂಟು ಅಕ್ಟೋಬರ್ ಹದಿನಾರರಂದು ರಾಜ್ಯ ಸರ್ಕಾರ, ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಅಲಹಾಬಾದ್ ಅನ್ನುವಂಥ ಒಂದು ಹೆಸರನ್ನು ಪ್ರಯಾಗರಾಜ ಅಂತ ಹೇಳಿ ಬದಲಾಯಿಸುತ್ತೆ. ಇದರ ಮೂಲ ಹೆಸರು ಪ್ರಯಾಗ. ಅಂದರೆ ಇಲ್ಲಿ ಮೊಘಲ ದೊರೆ ಅಕ್ಬರನು ಈ ಒಂದು ನಗರಕ್ಕೆ ಅಲಹಾಬಾದ್ ಅಂತ ಹೇಳಿ ಹೆಸರಿಟ್ಟಿದ್ದ ಹೆಸರಿಟ್ಟಿದ್ದ. ಇದು ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋಗೆ ದಕ್ಷಿಣಕ್ಕೆ ಸುಮಾರು ಎರಡುನೂರ ಐದು ಕಿಲೋಮೀಟರ್ಸ್ ದೂರದಲ್ಲಿದೆ. ಅಲಹಾಬಾದ್ ಜಿಲ್ಲೆಯ ಆಡಳಿತ ಕೇಂದ್ರವಾಗಿರುವ ಈ ನಗರ ಪ್ರಪಂಚದ ಅತಿ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ನೂರ ಮೂವತ್ತನೆಯ ನಗರ ಅಂತ ಹೇಳಿ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಜೊತೆಗೆ ಗಂಗಾ, ಯಮುನಾ ಮತ್ತು ಪುರಾತನ ಸರಸ್ವತಿ ನದಿಗಳ ಸಂಗಮ ಸ್ಥಳ ಇದಾಗಿರೋದ್ರಿಂದ ಹಿಂದೂಗಳಿಗೆ ಇದು ಪ್ರಮುಖ ತೀರ್ಥ ಸ್ಥಳ ಅಂತೇಳಿ ಹೇಳ್ಬೋದು. ಅಲ್ಲದೆ ಇದು ಕುಂಭಮೇಳ ನಡೆಯುವ ನಾಲ್ಕು ಸ್ಥಳಗಳಲ್ಲಿ ಒಂದು. ಈಗಾಗಲೇ ನಮ್ಮೆಲ್ಲರಿಗೆ ಕೂಡ ಗೊತ್ತಿರುವ ಹಾಗೆ ಉಳಿದ ನಾಲ್ಕು ಸ್ಥಳಗಳು ಅಂತ ಹೇಳಿದ್ರೆ ಒಂದು ಹರಿದ್ವಾರ, ಉಜ್ಜಯಿನಿ, ನಾಶಿಕ್, ಹಾಗೆಯೇ ಇನ್ನ ಒಂದು ಯಾವುದು ಅಂತ ಹೇಳಿದ್ರೆ ಈ ಒಂದು ಪ್ರಯಾಗ್ರಾಜ್, ಅಲಹಾಬಾದ್ ಜಿಲ್ಲೆ ಅಂತ ಹೇಳಿ ನಾವೇನು ಪ್ರಯಾಗರಾಜ ಅಂತೇವಲ್ಲ, ಈ ಒಂದು ಪ್ರಯಾಗರಾಜದಲ್ಲಿ ಕೂಡ ನಡೆಯುತ್ತೆ. ಯಾವ್ಯಾವುದು? ಹರಿದ್ವಾರ, ಉಜ್ಜಯಿನಿ, ನಾಶಿಕ್, ಅದರ ಜೊತೆಗೆ ಪ್ರಯಾಗರಾಜ್. ಇನ್ನು ಈ ಒಂದು ಪ್ರಯಾಗರಾಜದ ಬಗ್ಗೆ ಹೇಳೋದಾದರೆ ಇಲ್ಲಿ ಕೆಲವೊಂದು ಪ್ರಮುಖ ನಗರಗಳು ಕೂಡ ಈ ಒಂದು ನೆರೆಹೊರೆಯದಲ್ಲಿದೆ. ಕಾನ್ಪುರ, ಲಕ್ನೋ, ವಾರಣಾಸಿ, ಮಧ್ಯಪ್ರದೇಶ, ರೇವಾ ಇವೆಲ್ಲವೂ ಕೂಡ ಈ ಒಂದು ನೆರೆಹೊರೆಯ ಒಂದು ರಾಜ್ಯಗಳು ಆಗಿದೆ ಅಂತೇಳಿ ಹೇಳ್ಬೋದು. ಹಾಗೆಯೇ ಈ ಒಂದು ಪ್ರದೇಶ ಕನೌಜ್ ಸಾಮ್ರಾಜ್ಯಕ್ಕೆ ಸೇರುವ ಮುನ್ನ ಮೌರ್ಯರ, ಗುಪ್ತರ ಮತ್ತು ಕುಶಾನರ ಆಳ್ವಿಕೆಯಲ್ಲಿತ್ತು ಅಂತೇಳಿ ಹೇಳ್ಬೋದು. ಹಾಗೆಯೇ ಹದಿನೈದು ನೂರ ಇಪ್ಪತ್ತ ಆರರ ಒಂದು ಮೊಘಲರ ದಾಳಿಯ ನಂತರ ಪ್ರಯಾಗ್ರಾಜ್ ಮೊಘಲ್ ಸಾಮ್ರಾಜ್ಯಕ್ಕೆ ಸೇರುತ್ತೆ. ಮೊಘಲ್ ದೊರೆ ಅಕ್ಬರನು ಬಲು ಅಮೋಘವಾದ ಅಲಹಾಬಾದ್ ಕೋಟೆಯನ್ನು ಇಲ್ಲಿ ಕಟ್ಟಿಸ್ತಾನೆ. ವಸಾಹತು ಆಡಳಿತಕ್ಕೆ ಮುನ್ನ ಪ್ರಯಾಗ್ರಾಜ್ ಮರಾಠರ ಆಳ್ವಿಕೆಗೆ ಒಳಪಟ್ಟಿತ್ತು. ಜೊತೆಗೆ ಕ್ರಿಸ್ತ ಶಕ ಹದಿನೇಳುನೂರ ಒಂದು ಅರವತ್ತೈದರಲ್ಲಿ ಬ್ರಿಟಿಷರು ಅಲಹಾಬಾದ್ ಕೋಟೆಯಲ್ಲಿ ಸೇನೆಯನ್ನು ಇರಿಸ್ತಾರೆ. ಜೊತೆಗೆ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಲ್ಲಿ ಪ್ರಯಾಗ್ರಾಜ್ ಕ್ರಿಯಾಶೀಲವಾಗಿತ್ತು. ಇವೆಲ್ಲವನ್ನ ಕೂಡ ನಾವು ತಿಳ್ಕೊಳ್ಳೇಬೇಕು. ಯಾಕೆಂತ ಹೇಳಿದ್ರೆ ಪರೀಕ್ಷಾ ದೃಷ್ಟಿಯಿಂದ ಬಹಳ ಒಂದು ಪ್ರಮುಖವಾದ ಒಂದು ವಿಚಾರಗಳು ಅಂತೇಳಿ ಹೇಳ್ಬೋದು. ಪ್ರಯಾಗ್ರಾಜ್ನಲ್ಲಿ ನೆಹರು ಕುಟುಂಬದ ನಿವಾಸಿಗಳಾದ ಆನಂದ ಭವನ ಮತ್ತು ಸ್ವರಾಜ್ ಭವನಗಳು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ರಾಜಕೀಯ ಚಟುವಟಿಕೆಗಳ ಒಂದು ತಾಣ ಆಗಿತ್ತು ಅಂತ ಹೇಳಿ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು.
ಇಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ಜರುಗುತ್ತೆ. ಈಗ ಕೂಡ ಎರಡು ಸಾವಿರದ ಇಪ್ಪತ್ತೈದರ ಒಂದು ವರ್ಷದಲ್ಲಿ ಕೂಡ ಈ ಒಂದು ಕುಂಭಮೇಳ ನಡೆದಿತ್ತು, ತಾವು ಕೂಡ ಹೋಗಿರ್ಬೋದು. ಸೊ ಆರಂಭ ಮಾಡೋಣ ನಮ್ಮ ಈ ಒಂದು ಗುಪ್ತರು ಮತ್ತು ಇಷ್ಟು ಸಾಕು ಅಂತ ಹೇಳಿ ತಿಳ್ಕೊಳ್ತೇನೆ ಮಾಹಿತಿ. ಪ್ರಯಾಗದಲ್ಲಿ ಪ್ರಾಚೀನ ಏಕಶಿಲಾ ಸ್ತಂಭವಿದೆ. ಇದು ಅಶೋಕನ ಕಾಲದ್ದು. ಇದರ ಮೇಲೆ ಪ್ರಸಿದ್ಧ ಶಾಸನವಿದೆ. ಅದರ ರಚನೆ ಮಾಡಿದವರು ಯಾರಂತ ಹೇಳಿದರೆ ಹರಿಶೇಣ ಸಮುದ್ರಗುಪ್ತನ ಸೇನಾನಿ. ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಪ್ರಯಾಗದಲ್ಲಿ ಪ್ರಾಚೀನ ಏಕಶಿಲಾ ಸ್ತಂಭ ಇದೆ. ಅದು ಯಾವ ಸ್ತಂಭ ಅಂತ, ಎಲ್ಲಿಯ ಕಾಲದ್ದು ಅಂತ ಹೇಳಿದ್ರೆ ಅಶೋಕನ ಕಾಲದ್ದು. ಅದರ ಮೇಲೆ ಒಂದು ಪ್ರಸಿದ್ಧ ಶಾಸನ ಇದೆಯಲ್ಲ, ಆ ಒಂದು ಶಾಸನ ಯಾರು ರಚನೆ ಮಾಡಿದ್ದು ಅಂತ ಹೇಳಿದ್ರೆ ಹರಿಶೇಣ ಸಮುದ್ರಗುಪ್ತನ ಸೇನಾನಿ. ಪ್ರಯಾಗರಾಜದಲ್ಲಿರುವಂತಹ ಏಕಶಿಲಾ ಸ್ತಂಭದ ಮೇಲೆ ಶಾಸನವೊಂದ ರಚನೆ ಮಾಡಿದವರು ಯಾರು ಅಂತ ಹೇಳಿ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಹರಿಶೇಣ ಸಮುದ್ರಗುಪ್ತನ ಸೇನಾನಿಯೇ, ಇದು ಕರೆಕ್ಟಾದ ಆನ್ಸರ್ ಆಗಿರುತ್ತೆ. ಹಾಗಾದರೆ ಈ ಒಂದು ಶಾಸನದಲ್ಲಿ ಏನಪ್ಪ ಇದೆ ಅಂತ ಹೇಳಿದ್ರೆ ಸಮುದ್ರಗುಪ್ತನ ಸಾಧನೆಗಳ ಬಗ್ಗೆ ನಿರೂಪಣೆ ಮಾಡಲಾಗಿದೆ. ಹಾಗಾದರೆ ಸಮುದ್ರಗುಪ್ತನ ಸಾಧನೆಗಳು ಏನು, ಜೊತೆಗೆ ಈ ಒಂದು ಗುಪ್ತ ವಂಶದಲ್ಲಿ ಪ್ರಮುಖರಾದ ಸಮರ್ಥ ಸಾಮ್ರಾಟರು ಯಾರ್ಯಾರು ಅಂತ ಹೇಳೋದಾದರೆ ಸಮುದ್ರಗುಪ್ತ ಮತ್ತು ಎರಡನೆಯ ಚಂದ್ರಗುಪ್ತ, ಇವರು ಪ್ರಮುಖರಾದ ಇಬ್ಬರು ಸಾಮ್ರಾಟರಾಗಿದ್ದರು. ಇನ್ನು ಸಮುದ್ರ ಚಂದ್ರಗುಪ್ತನ ಸಾಮ್ರಾಜ್ಯವನ್ನು ಈಗಾಗಲೇ ನೋಡಿದ್ದೇವೆ. ಹಾಗೆಯೇ ಸಮುದ್ರಗುಪ್ತನ ದಕ್ಷಿಣ ದಂಡಯಾತ್ರೆ ಹೇಗಿತ್ತು ನೋಡಿ. ಇನ್ನು ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಪಾಟಲಿಪುತ್ರ ಗುಪ್ತರ ರಾಜಧಾನಿಯಾಗಿತ್ತು. ಸಾರನಾಥ ಧಮೇಕ ಸ್ತೂಪ ಇದೆ ಇಲ್ಲಿ, ಇದನ್ನು ಆಮೇಲೆ ನೆನಪಲ್ಲಿ ತಂದ್ಕೊಳ್ಳಿ. ಪ್ರಯಾಗ ಸಮುದ್ರಗುಪ್ತನ ಸ್ತಂಭ ಶಾಸನ ಅಂತೇಳಿ ಹೇಳ್ಬೋದು. ಮೆಹರೌಲಿ ತುಕ್ಕು ಹಿಡಿಯದ ಕಬ್ಬಿಣದ ಸ್ತಂಭ, ಅಜಂತ ಗುಹಾಲಯಗಳು, ಭಿತ್ತಿ ಚಿತ್ರ ಇದೆ. ಇವು ಬಹಳ ಇಂಪಾರ್ಟೆಂಟ್ ಆಗಿದೆ, ಇದನ್ನು ದಯವಿಟ್ಟು ಮರಿದೇನೆ ನೋಡ್ಕೊಳ್ಳಿ. ಇಲ್ಲಿ ಮೆಹರೌಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಈ ಒಂದು ಮೆಹರೌಲಿ, ಪ್ರಯಾಗ ಮತ್ತು ಸಾರನಾಥ, ಪಾಟಲಿಪುತ್ರ, ಉಜ್ಜಯಿನಿ, ಅಜಂತ ಇವನ್ನ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಸಮುದ್ರಗುಪ್ತನ ದಿಗ್ವಿಜಯಗಳು. ಮಹಾಪರಾಕ್ರಮಿಯಾಗಿದ್ದ ಸಮುದ್ರಗುಪ್ತನು ಪ್ರಾರಂಭದಲ್ಲಿ ಉತ್ತರ ಭಾರತದ ಅನೇಕ ರಾಜರನ್ನು ಸೋಲಿಸ್ತಾನೆ. ಹಾಗೆಯೇ ಪ್ರಚಂಡ ಸೈನ್ಯವನ್ನು ಸೈನ್ಯ ಶಕ್ತಿಯನ್ನು ಅರಿತೇ ಅಲ್ಲಿಯ ಒಂದು ಉಳಿದಂತಹ ರಾಜರು ಶರಣಾಗ್ತಾರೆ. ಇನ್ನು ದೂರದ ಅಫಘಾನಿಸ್ತಾನದ ಕುಶಾಣ ದೊರೆಗಳು, ಗುಜರಾತಿನ ಸತ್ರಪರು ಸಮುದ್ರಗುಪ್ತನ ಪರಮಾಧಿಕಾರವನ್ನು ಒಪ್ಪಿಕೊಳ್ತಾರೆ. ಈಗಾಗಲೇ ಕುಶಾಣರ ಬಗ್ಗೆ ಕೂಡ ನಾವು ತಿಳ್ಕೊಂಡಿದ್ದೇವೆ ಅಲ್ವಾ. ಈ ಒಂದು ಸಂದರ್ಭದಲ್ಲಿ ಕುಶಾಣ ದೊರೆಗಳು ಕೂಡ ಈ ಒಂದು ಸಮುದ್ರಗುಪ್ತನ ಪರಮಾಧಿಕಾರವನ್ನು ಒಪ್ಪಿಕೊಳ್ತಾರೆ. ಇನ್ನು ಗಣನೀಯ ಸೈನಿಕ ಸಾಧನೆ ಅಂತ ಹೇಳಿದ್ರೆ ಭಾರತದ ಒಂದು ದಂಡಯಾತ್ರೆಯನ್ನು ಮಾಡ್ತಾರೆ. ದಂಡಯಾತ್ರೆಯಲ್ಲಿ ಅನೇಕ ರಾಜರನ್ನು ಸೋಲಿಸ್ತಾರೆ. ಕಂಚಿಯ ರಾಜನನ್ನು ಮತ್ತು ಕಂಚಿಯ ರಾಜನನ್ನು ಸದೆಬಡಿದ ಒಂದು ಈ ಒಂದು ದಂಡಯಾತ್ರೆಯ ನೆನಪಿಗಾಗಿ ರಾಜಧಾನಿಯಾದ ಪಾಟಲಿಪುತ್ರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅಶ್ವಮೇಧ ಯಾಗವನ್ನು ಮಾಡ್ತಾರೆ ಅಲ್ವಾ. ಈ ಒಂದು ಸಾಧನೆಗಳಿಗೆ ಪೂರಕವಾಗಿ ಏನು ಮಾಡ್ತಾರೆ? ಅಶ್ವಮೇಧ ಯಾಗವನ್ನು ಮಾಡ್ತಾರೆ. ಸಮುದ್ರಗುಪ್ತನು ವಿದ್ಯಾಪೋಷಕನಾಗಿದ್ದನು, ಸ್ವತಃ ಮಹಾಕವಿ ಹಾಗೇನೆ ಸಂಗೀತಗಾರನಾಗಿದ್ದ. ಈತನು ಕವಿರಾಜ ಎಂಬ ಬಿರುದನ್ನು ಪ ಧರಿಸಿದ್ದನು. ಯಾವ ಬಿರುದು? ಕವಿರಾಜ ಅನ್ನುವಂಥ ಬಿರುದನ್ನು ಧರಿಸಿದ್ದನು. ಅವನು ವೀಣೆ ನುಡಿಸುವ ಒಂದು ಚಿತ್ರವಿದೆ, ಚಿತ್ರವಿರುವ ನಾಣ್ಯಗಳಿವೆ. ವಸುಬಂಧು ಎಂಬ ಹಿರಿಯ ಬೌದ್ಧ ವಿದ್ವಾಂಸ ಅವನ ಮಂತ್ರಿಯಾಗಿದ್ದನು. ಸಮುದ್ರಗುಪ್ತನ ಮಂತ್ರಿ ಯಾರು? ವಸುಬಂಧು. ಸಮುದ್ರಗುಪ್ತನ ಚಿನ್ನದ ನಾಣ್ಯಗಳು ಗುಪ್ತ ಸಾಮ್ರಾಜ್ಯದ ಶಕ್ತಿ, ಸಂಪತ್ತು, ವೈಭವವನ್ನು ಪ್ರತಿಬಿಂಬಿಸ್ತದೆ. ಅಂದರೆ ಅವರು ಅವರ ಕಾಲದ ಏನು ಚಿನ್ನದ ನಾಣ್ಯಗಳಿದ್ದವಲ್ಲ, ಆ ಒಂದು ನಾಣ್ಯಗಳು ಗುಪ್ತ ಸಾಮ್ರಾಜ್ಯದ ಶಕ್ತಿ, ಸಂಪತ್ತು ಮತ್ತು ವೈಭವವನ್ನು ಪ್ರತಿಬಿಂಬಿಸ್ತದೆ. ಹಾಗೆಯೇ ಇಲ್ಲಿ ನೋಡಿ, ವೀಣೆ ನುಡಿಸ್ತಾ ಇರುವಂತಹ ಚಿತ್ರ, ಜೊತೆಗೆ ಸಮುದ್ರಗುಪ್ತನು ದಂಡಯಾತ್ರೆಗೆ ಹೋಗುವಂತಹ ಒಂದು ಚಿತ್ರ, ಇವೆಲ್ಲವನ್ನ ಕೂಡ ಈ ಒಂದು ಚಿನ್ನದ ನಾಣ್ಯಗಳಲ್ಲಿ ಪ್ರಕಟ ಮಾಡಿದ್ದಾರೆ ಅಂತೇಳಿ ಹೇಳ್ಬೋದು. ಇನ್ನು ಕವಿರಾಜ ಅನ್ನುವಂಥ ಬಿರುದು ಇತ್ತು. ವಸುಬಂಧು ಎಂಬ ಹಿರಿಯ ಬೌದ್ಧ ವಿದ್ವಾಂಸ ಮಂತ್ರಿಯಾಗಿದ್ದನು. ಚಿನ್ನದ ನಾಣ್ಯಗಳು ಅವರ ಒಂದು ಸುವರ್ಣಯುಗಕ್ಕೆ ಸಾಕ್ಷಿ ಅಂತೇಳಿ ಹೇಳ್ಬೋದು. ಇನ್ನು ಎರಡನೆಯ ಚಂದ್ರಗುಪ್ತ, ಇಲ್ಲಿ ಮೊದಲನೇದಾಗಿ ಏನು ಕೊಟ್ಟಿದ್ದಾರೆ? ಎರಡನೇ ಚಂದ್ರಗುಪ್ತನ ಚಿನ್ನದ ನಾಣ್ಯಗಳ ಬಗ್ಗೆ ಕೊಟ್ಟಿದ್ದಾರೆ ನೋಡಿ. ಸಮುದ್ರಗುಪ್ತನ ಪುತ್ರ ಉತ್ತರಾಧಿಕಾರಿಯಾದ ಎರಡನೇ ಚಂದ್ರಗುಪ್ತನು ಯುದ್ಧ ಕಲೆಯಲ್ಲಿ ನಿಪುಣನಾಗಿದ್ದನು. ಗುಜರಾತಿನಲ್ಲಿ ಮೂರು ಶತಮಾನಗಳಿಂದಲೂ ಹೆಚ್ಚು ಕಾಲ ಆಳ್ವಿಕೆ ನಡೆಸುತ್ತಿದ್ದ ಸತ್ರಪರು, ಯಾರು ಆಡಳಿತ ಮಾಡ್ತಾ ಇದ್ರು ಅಂದರೆ ಸತ್ರಪರು. ಸತ್ರಪರನ್ನ ಏನು ಚಂದ್ರಗುಪ್ತನು ಸೋಲಿಸ್ತಾನೆ, ಇದರಿ ಸಾರಿ ಸಮು ಚಂದ್ರಗುಪ್ತನು ಸೋಲಿಸ್ತಾನೆ. ಇದರಿಂದಾಗಿ ಗುಜರಾತಿನಲ್ಲಿ ಪರಕೀಯರ ಆಳ್ವಿಕೆ ಅಂತ್ಯಗೊಳ್ಳುತ್ತೆ. ಹಾಗೆಯೇ ಅವನ ಮುಕ್ ಇದು ಅವನ ಮುಖ್ಯ ಸೈನಿಕ ಸಾಧನೆಯಾಗಿತ್ತು ಅಂತೇಳಿ ಹೇಳ್ಬೋದು. ಹಾಗೆಯೇ ಇವನಿಗೆ ಕೆಲವೊಂದು ಬಿರುದುಗಳು ಕೂಡ ಇದ್ದವು. ಏನಂತ? ಶಕಾರಿ ಮತ್ತು ವಿಕ್ರಮಾದಿತ್ಯ ಎಂಬ ಬಿರುದುಗಳು ಬಹಳ ಪ್ರಮುಖವಾದದ್ದು ಯಾವುದು ಹೇಳಿ? ಶಕಾರಿ ಮತ್ತು ವಿಕ್ರಮಾದಿತ್ಯ. ಕವಿರಾಜ ಅನ್ನುವಂಥ ಒಂದು ಬಿರುದು ಸಮುದ್ರಗುಪ್ತನಿಗೆ ಇತ್ತು. ಹಾಗೆಯೇ ಶಕಾರಿ ಅನ್ನುವಂಥ ಒಂದು ಬಿರುದು ಯಾರಿಗೆ? ಸಮು ಚಂದ್ರಗುಪ್ತನಿಗೆ ಇತ್ತು. ಚಂದ್ರಗುಪ್ತನು ಹೊಸ ಬಗೆಯ ಚಿನ್ನದ ನಾಣ್ಯಗಳನ್ನು ಹೊರಡಿಸ್ತಾನೆ. ಆತನ ಆಸ್ಥಾನದಲ್ಲಿ ಮಹಾಕವಿ ಕಾಳಿದಾಸನು ಸೇರಿದಂತೆ ಒಂಬತ್ತು ಮಂದಿ ಪ್ರಖ್ಯಾತ ವಿದ್ವಾಂಸರಿದ್ದರು. ಕಾಳಿದಾಸ ಯಾರ ಕಾಲದ ಆಸ್ಥಾನ ಕವಿಯಾಗಿದ್ದ ಅಂತ ಹೇಳಿದರೆ ಸ ಚಂದ್ರಗುಪ್ತನ ಕಾಲದ ಆಸ್ಥಾನ ಕವಿಯಾಗಿದ್ದ. ಮಹಾಕವಿ ಕಾಳಿದಾಸ ಜೊತೆಗೆ ಒಂಬತ್ತು ಮಂದಿ ಪ್ರಖ್ಯಾತ ವಿದ್ವಾಂಸರು ಕೂಡ ಈ ಒಂದು ಕಾಲದಲ್ಲಿ ಇದ್ದರು. ಇನ್ನು ಜನರೆಲ್ಲರೂ ಕೂಡ ಸುಖ ಶಾಂತಿಯಿಂದ ಜೀವನ ನಡೆಸ್ತಾ ಇದ್ರು. ಆರ್ಥಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿ ಇತ್ತು. ಸಾಹಿತ್ಯ, ಮೂರ್ತಿಶಿಲ್ಪ, ವಸ್ತುಶಿ ವಾಸ್ತುಶಿಲ್ಪ ಚಿತ್ರಕಲೆ, ವಿಜ್ಞಾನ, ಹಾಗೆಯೇ ಗಣಿತ ಕ್ಷೇತ್ರ ಇವೆಲ್ಲವೂ ಕೂಡ ಹಿಂದೆಂದಿಗೂ ಕಾಣದ ಒಂದು ಸಾಧನೆಗಳಾಗಿದ್ದವು. ಇವೆಲ್ಲ ಇದು ಆದುದರಿಂದ ಇತಿಹಾಸಕಾರರು ಏನಂತಾರೆ, ಗುಪ್ತ ಯುಗವನ್ನು ಸುವರ್ಣ ಯುಗ, ಬಂಗಾರದ ಯುಗ ಅಂತ ಹೇಳಿ ಕರೆದಿದ್ದಾರೆ. ಇನ್ನು ಫಾಹಿಯಾನ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಅಂದರೆ ಯಾರ ಕಾಲದಲ್ಲಿ ಯಾವ ಒಂದು ವಿದೇಶಿ ಯಾತ್ರಿಕರು ಭಾಗವಹಿಸಿದ್ದರು ಅಂತೇಳಿ ಕೇಳ್ತಾರೆ. ಹೇಳಿಕೆಗಳ ರೂಪದಲ್ಲಿ ಕೇಳ್ಬೋದು, ಅಥವಾ ಹೊಂದಿಸಿ ಬರೆಯುವ ಒಂದು ರೂಪದಲ್ಲಿ ಕೇಳ್ಬೋದು, ಅಥವಾ ಇವರ ಒಂದು ಕೃತಿಗಳು ಯಾವ್ಯಾವುದು ಅಂತೇಳಿ ಕೇಳ್ಬೋದು. ಯಾರ ಕಾಲದಲ್ಲಿ, ಸಮುದ್ರಗುಪ್ತ ಅಥವಾ ಚಂದ್ರಗುಪ್ತನ ಕಾಲದಲ್ಲಿ ಇವರು ಇದು ಯಾತ್ರೆಗೆ ಬಂದಿದ್ದರು, ಇದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ಇಲ್ಲಿ ಫಾಹಿಯಾನ್ ಎಲ್ಲಿಯವರು ಅಂತ ಹೇಳಿದ್ರೆ ಚೀನಾ ದೇಶದ ಬೌದ್ಧ ಭಿಕ್ಷು. ಬೌದ್ಧ ಮತದ ತವರನ್ನು ನೋಡಬೇಕಂತ ಹೇಳಿ ಆತುರ ಪಡ್ತಾ ಇದ್ದ ಇವರು ಭಿಕ್ಷುಗಳ ಜೊತೆಯಲ್ಲಿ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಪ್ರಯಾಸಪಟ್ಟು ಭಾರತವನ್ನು ತಲುಪ್ತಾನೆ. ಅದು ಯಾರ ಕಾಲ ಆಗಿತ್ತು ಅಂತ ಹೇಳಿದ್ರೆ ಚಂದ್ರಗುಪ್ತನ ಆಳ್ವಿಕೆಯ ಕಾಲ ಆಗಿತ್ತು. ಫಾಹಿಯಾನ್ ಎಲ್ಲಿ ಅವರು? ಚೀನಾ ದೇಶದ ಬೌದ್ಧ ಭಿಕ್ಷು. ಬೌದ್ಧ ಮತದ ತವರು ಹೇಗಿದೆ ಅಂತ ಹೇಳಿ ನೋಡಬೇಕು ಅಂತ ಹೇಳಿ ಆಸೆಯಿಂದ ಬೌದ್ಧ ಭಿಕ್ಷುಗಳ ಜೊತೆಯಲ್ಲಿ ಹೇಗೆ ಬರ್ತಾರೆ, ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಆಯಾಸದಿಂದ ಅಂದರೆ ಪ್ರಯಾಸಪಟ್ಟು ಎಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ ಭಾರತಕ್ಕೆ ಬರ್ತಾರೆ. ಹಾಗೆಯೇ ಆ ಒಂದು ಕಾಲ ಯಾರ್ದಾಗಿತ್ತು? ಚಂದ್ರಗುಪ್ತನ ಆಳ್ವಿಕೆಯ ಕಾಲ ಆಗಿತ್ತು. ಇನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ, ಆರನೇ ತರಗತಿಯ ಸಮಾಜ ವಿಜ್ಞಾನ ಅಂತ ಹೇಳಿದ್ರೆ ಬಹಳ ಡೀಟೇಲ್ ಆಗಿ ಕೊಡುವುದಿಲ್ಲ. ಆದರೆ ಇನ್ನು ಮುಂದಿನ ಒಂದು ಏನು ನಾವು ಏಯ್ತ ನೈನ್ತ್ ಟೆಂತಿಗೆ ನಾವೇನು ಓದ್ತೇವೆಲ್ಲ ಅದರಲ್ಲಿ ಸ್ವಲ್ಪ ಡೀಟೇಲ್ ಆಗಿ ಇದೆ. ಇನ್ನೂ ಹೆಚ್ಚಿನ ಮಾಹಿತಿ ಹೇಳಬೇಕಂತ ಹೇಳಿದ್ರೆ ಪಿ ಯು ಪುಸ್ತಕ, ಇನ್ನು ಡಿಗ್ರಿ ಕಾಲೇಜಿನ ಪುಸ್ತಕಗಳನ್ನು ಓದಿದರೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಸಿಗ್ತವೆ. ಆದರೆ ನಾವು ಹಂತ ಹಂತವಾಗಿ ಒಂದೊಂದು ಸಣ್ಣದರಿಂದ ಸ್ವಲ್ಪ ಕಡಿಮೆ ಮಾಹಿತಿಯಿಂದ ದೊಡ್ಡ ಮಾಹಿತಿಯ ಕಡೆಗೆ ಹೋಗೋಣ. ಮತ್ತೆ ಇದೆಲ್ಲವೂ ಕೂಡ ನೆಕ್ಸ್ಟ್ ಕ್ಲಾಸಲ್ಲಿ ರಿಪೀಟ್ ಮಾಡೋಣ. ಜೊತೆಗೆ ಪ್ರಶ್ನೋತ್ತರಗಳ ಮೂಲಕವೂ ಕೂಡ ಐದು ಲೆಸನ್ಗಳಾದ ನಂತರ ಎಲ್ಲವನ್ನ ಒಟ್ಟಿಗೆ ಸೇರಿಸಿ ನಾನೊಂದು ಕ್ವಶನ್ ಬ್ಯಾಂಕನ್ನು ರೆಡಿ ಮಾಡ್ತೇನೆ ಡಿಯರ್ ಫ್ರೆಂಡ್ಸ್. ಅದರ ಮೂಲಕ ನಾವು ಇನ್ನಷ್ಟು ಡಿಸ್ಕಸ್ ಮಾಡೋಣ. ಇನ್ನು ಫಾಹಿಯಾನ್ ಗುಪ್ತರ ಸಾಮ್ರಾಜ್ಯದಲ್ಲಿ ಶಾಂತಿ ಸಮೃದ್ಧಿ ನೆಲೆಸಿತ್ತು ಅಂತ ಹೇಳಿ ಬರೆದಿಟ್ಟಿದ್ದಾರೆ. ಅಪರಾಧಗಳು ಅಪರೂಪ ಆಗಿತ್ತು, ಆಡಳಿತ ಜನಪರ ಆಗಿತ್ತು, ದೇಶ ಸಂಚಾರ ಸುಗಮವಾಗಿತ್ತು ಅಂತ ಹೇಳಿ ಕೂಡ ಹೇಳಿ ಹೇಳಿದ್ದಾನೆ ಅಲ್ವಾ. ಇದನ್ನು ನೆನಪಲ್ಲಿಟ್ಟುಕೊಳ್ಳಿ. ಶಾಂತಿ ಸಮೃದ್ಧಿ ಇತ್ತು, ಅಪರಾಧಗಳಿರಲಿಲ್ಲ, ಆಡಳಿತ ಜನಪರ ಆಗಿತ್ತು, ಸಂಚಾರ ಸುಗಮವಾಗಿತ್ತು ಅಂತೇಳಿ. ಫಾಹಿಯಾನ್ ಭಾರತದಲ್ಲಿ ಅನೇಕ ವರ್ಷ ಪ್ರವಾಸ ಮಾಡಿ ಬೌದ್ಧ ಮತಗಳನ್ನು ಸಂದರ್ಶಿಸಿ ಧರ್ಮಗ್ರಂಥ, ವಿಗ್ರಹ, ಸ್ಮಾರಕ ವಸ್ತುಗಳನ್ನು ಸಂಗ್ರಹಿಸಿ ತಾಯ್ನಾಡಿಗೆ ತೆರಳಿದ. ಇಲ್ಲಿಂದ ಆ ಒಯ್ದ ಧರ್ಮಗ್ರಂಥಗಳನ್ನು ಚೀನಿ ಭಾಷೆಗೆ ಅನುವಾದ ಮಾಡ್ತಾನೆ. ಭಾರತದಲ್ಲಿಯೇ ಮರುಜನ್ಮ ಪಡೆಯಬೇಕೆಂಬುದು ಕೂಡ ಅವನ ಹೆಬ್ಬಯಕೆಯಾಗಿತ್ತು. ಇದು ನೆನಪಲ್ಲಿ ಇಟ್ಕೊಳ್ಳಿ, ಭಾರತದಲ್ಲಿಯೇ ಮರುಜನ್ಮ ಪ ಮರುಜನ್ಮ ಪಡೆಯಬೇಕೆಂಬ ಹೆಬ್ಬಯಕೆ ಯಾವ ಯಾವ ಯಾತ್ರಿಕನಿಗೆ ಆಸೆ ಇತ್ತು, ಎಲ್ಲಿಯ ಯಾತ್ರಿಕನಿಗೆ ಆಸೆ ಇತ್ತು, ಜೊತೆಗೆ ಆ ಯಾತ್ರಿಕ ಯಾರು ಅಂತ ಹೇಳಿ ಕೇಳಿದ ಸಂದರ್ಭದಲ್ಲಿ ಫಾಹಿಯಾನ್ ಅಂತ ಹೇಳಿ ಆಗುತ್ತೆ. ಇನ್ನು ಗುಪ್ತ ಯುಗದ ಸಾಧನೆಗಳು.
ಗುಪ್ತರ ಕಾಲದಲ್ಲಿ ಸಂಸ್ಕೃತ ಪ್ರಧಾನ ಭಾಷೆಯಾಗಿತ್ತಲ್ಲದೆ ರಾಜ್ಯ ಭಾಷೆ ಕೂಡ ಆಗಿತ್ತು. ರಾಜ್ಯ ಭಾಷೆ ಸಂಸ್ಕೃತ ಯಾರ ಒಂದು ಆಸ್ಥಾನದಲ್ಲಿ, ಯಾರ ಕಾಲದಲ್ಲಿ, ಯಾರ ಯುಗದಲ್ಲಿ ಸಂಸ್ಕೃತ ರಾಜ್ಯ ಭಾಷೆಯಾಗಿತ್ತು ಅಂತ ಹೇಳಿದರೆ ಗುಪ್ತರ ಯುಗದಲ್ಲಿ. ರಾಜಾಶ್ರಯ ಪಡೆದ ಸಂಸ್ಕೃತ ಸಾಹಿತ್ಯ ವಿಶೇಷವಾಗಿ ಅರಳುತ್ತೆ. ಕಾಳಿದಾಸನಂತಹ ಗುಪ್ತ ಕಾ ಕಾಳಿದಾಸನಂತಹ ಮಹಾಕವಿ ಕೂಡ ಈ ಒಂದು ಕಾಲದಲ್ಲಿ ಇದ್ದ. ಜಗತ್ತಿನ ಶ್ರೇಷ್ಠ ನಾಟಕಕಾರರಲ್ಲಿ ಇವರೂ ಕೂಡ ಒಬ್ಬರು ಅಂತ ಹೇಳಿ ನಾವು ತಿಳ್ಕೊಳ್ಳೇಬೇಕು. ಚಂದ್ರಗುಪ್ತ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಆಸ್ಥಾನವನ್ನು ಅಲಂಕರಿಸಿದ ಒಂಬತ್ತು ಜನ ಶ್ರೇಷ್ಠ ನವರತ್ನರಲ್ಲಿ ಈತನೂ ಒಬ್ಬನಾಗಿದ್ದ. ಕಾಳಿದಾಸನು ನಾಲ್ಕು ಕಾವ್ಯಗಳು, ಮೂರು ಕಾ ನಾಟಕಗಳನ್ನು ರಚಿಸಿದ್ದಾನೆ. ಇದರಲ್ಲಿ ಖಂಡಕಾವ್ಯಗಳು ಬೇರೆ, ಹಾಗೆಯೇ ಮಹಾಕಾವ್ಯಗಳು ಬೇರೆ, ಜೊತೆಗೆ ನಾಟಕಗಳು ಬೇರೆ ಅಲ್ವಾ. ಈ ನಾಲ್ಕು ಕಾವ್ಯಗಳು ಮತ್ತು ಮೂರು ನಾಟಕಗಳನ್ನು ರಚಿಸ್ತಾನೆ. ಅಭಿಜ್ಞಾನ ಶಾಕುಂತಲ ಆತನ ಶ್ರೇಷ್ಠ ನಾಟಕ ಅಂತೇಳಿ ಹೇಳ್ಬೋದು. ಯಾವುದು ಹೇಳಿ? ಅಭಿಜ್ಞಾನ ಶಾಕುಂತಲ. ಇನ್ನು ಭಾರತೀಯ ಸಾಹಿತ್ಯದಲ್ಲಿ ಕಾಳಿದಾಸನ ಕೃತಿಗಳಿಗೆ ಅತ್ಯಂತ ಮಹತ್ವದ ಸ್ಥಾನವಿದೆ. ಅವನನ್ನು ಕವಿಕುಲ ಗುರು ಅಂತ ಹೇಳಿ ಪ್ರಶಂಸೆ ಮಾಡಲಾಗಿದೆ. ಇದರಲ್ಲಿ ಪ್ರಮುಖವಾಗಿದ್ದು ನೋಡಿ, ಸಮುದ್ರಗುಪ್ತನಿಗೆ ಏನಂತ ಬಿರುದಿತ್ತು? ಕವಿರಾಜ ಅಂತ ಹೇಳಿ ಬಿರುದಿತ್ತು. ಇನ್ನು ವಿಕ್ರಮಾದಿತ್ಯನಿಗೆ ಶಕಾರಿ ಅನ್ನುವಂಥ ಒಂದು ಬಿರುದಿತ್ತು. ಇನ್ನು ಕಾಳಿದಾಸನಿಗೆ ಕವಿಕುಲ ಗುರು ಅನ್ನುವಂಥ ಒಂದು ಹೆಸರು ಇತ್ತು. ಇಲ್ಲಿ ನೋಡಿ, ಶೂದ್ರಕ ಮೃಚ್ಛಕಟಿಕ ಇವನ ಕೃತಿ. ಶೂದ್ರಕ ಅನ್ನುವಂಥವನು ಮತ್ತು ವಿಶಾಖದತ್ತ, ಮುದ್ರಾರಾಕ್ಷಸ ಅನ್ನುವಂತಹ ವಿಶಾಖದತ್ತ, ಶೂದ್ರಕ ಮತ್ತು ವಿಶಾಖದತ್ತ ಎನ್ನುವಂತಹ ಇತರ ನಾಟಕಕಾರರಿದ್ದರು. ಇನ್ನು ವಿಷ್ಣು ಶರ್ಮನ ಪಂಚತಂತ್ರ ಕಥಾಸಂಗ್ರಹವು ಇದೇ ಕಾಲಕ್ಕೆ ಸೇರಿದೆ. ನೆನಪಲ್ಲಿ ಇಟ್ಟುಕೊಳ್ಳಿ, ವಿಷ್ಣು ಶರ್ಮನ ಪಂಚತಂತ್ರ ಯಾರ ಕಾಲದಾಗಿತ್ತು? ಗುಪ್ತರ ಕಾಲದಾಗಿತ್ತು. ಮೃಚ್ಛಕಟಿಕ ಕೂಡ ಗುಪ್ತರ ಕಾಲದ್ದು. ಮುದ್ರಾ ರಾಕ್ಷಸ, ಅಭಿಜ್ಞಾನ ಶಾಕುಂತಲ ಇವೆಲ್ಲವೂ ಕೂಡ ಯಾರ ಕಾಲದಾಗಿತ್ತಂತ ಹೇಳಿದ್ರೆ ಗುಪ್ತರ ಕಾಲದ್ದು. ಅದು ಕೂಡ ಯಾರ ಕಾಲದ್ದು ಸ್ಪೆಸಿಫಿಕ್ ಆಗಿ ಹೇಳಬೇಕಂತ ಹೇಳಿದ್ರೆ ಎರಡನೇ ಚಂದ್ರಗುಪ್ತನ ಕಾಲದ್ದು ಅಲ್ವಾ. ಪಂಚತಂತ್ರವು ಭಾರತೀಯ ಕಥಾಕ್ಷೇತ್ರಕ್ಕೆ ನೀಡಿದ ಒಂದು ಅಮೋಘ ಕೊಡುಗೆ. ಇನ್ನು ಅಮರಸಿಂಹನ ಅಮೋರ ಅಮರಕೋಶ, ಈ ಶಬ್ದಕೋಶ ಒಂದು ಅಪರೂಪದ ಕೃತಿ, ಅದು ಇಂದು ಕೂಡ ಬಳಕೆಯಲ್ಲಿದೆ. ಇವೆಲ್ಲವೂ ಇವರೆಲ್ಲರೂ ಕೂಡ ಯಾರ್ಯಾರು? ಶೂದ್ರಕ, ವಿಶಾಖದತ್ತ, ಅಮರಸಿಂಹ, ಕಾಳಿದಾಸ ಇವರೆಲ್ಲರೂ ಕೂಡ ಯಾರ ಕಾಲದವರಾಗಿದ್ರು ಅಂತ ಹೇಳಿದ್ರೆ ಎರಡನೇ ಚಂದ್ರಗುಪ್ತನ ಕಾಲದವರಾಗಿದ್ರು ಅಂತ ಹೇಳಿ ಇದೆ. ಇನ್ನು ದೇವಾಲಯ ವಾಸ್ತುಶಿಲ್ಪ, ವಾಸ್ತುಶಿಲ್ಪ ನಿರ್ಮಾಣದ ಇತಿಹಾಸದಲ್ಲಿ ಗುಪ್ತರ ಕಾಲವನ್ನು ಸುವರ್ಣಯುಗ ಅಂತ ಹೇಳ್ಬೋದು. ಕೇವಲ ಸಾಹಿತ್ಯ ಕೃತಿಗಳಲ್ಲಿ ಅಷ್ಟೇ ಅಲ್ಲದೆ ವಾಸ್ತುಶಿಲ್ಪದಲ್ಲಿಯೂ ಕೂಡ ಇವರು ಬಹಳ ಉತ್ತಮವಾದ ಒಂದು ಅಮೋಘವಾದ ಒಂದು ಯುಗವನ್ನು ಸೃಷ್ಟಿಸಿದ್ರು ಅಂತೇಳಿ ಹೇಳ್ಬೋದು. ನಮ್ಮ ದೇಶದಲ್ಲಿ ದೇವಾಲಯ ನಿರ್ಮಾಣ ವಾಸ್ತು ಆರಂಭಗೊಂಡಿದ್ದೇ ಈ ಒಂದು ಗುಪ್ತರ ಕಾಲದಲ್ಲಿಯೇ ಅಂತೇಳಿ ಹೇಳ್ಬೋದು. ಮಧ್ಯಪ್ರದೇಶದ ಸಾಂಚಿಯ ದೇವಾಲಯವು ಭಾರತದಲ್ಲಿಯೇ ಅತಿ ಪ್ರಾಚೀನವಾದ ದೇವಾಲಯ. ಎಲ್ಲಿಯದು ನೋಡಿ, ಮಧ್ಯಪ್ರದೇಶದ ಸಾಂಚಿಯ ದೇವಾಲಯ ಭಾರತದಲ್ಲಿ ಅತಿ ಪ್ರಾಚೀನವಾದ ದೇವಾಲಯ. ಈ ಒಂದು ಪ್ರಾರಂಭದ ಹಿಂದೂ ದೇವಾಲಯ ಇದೆಯಲ್ಲ, ಮಧ್ಯಪ್ರದೇಶದಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಒಂದು ಸಾಂಚಿ ದೇವಾಲಯದ ಒಂದು ಚಿತ್ರ ಇಲ್ಲಿ. ಇದು ಸಾಂಚಿ ದೇವಾಲಯ ಪ್ರಾರಂಭದ ಒಂದು ದೇವಾಲಯ ಅಂತ ಹೇಳಿ, ಪ್ರಾಚೀನವಾದ ದೇವಾಲಯ ಅಂತೇಳಿ ಹೇಳ್ಬೋದು. ಇನ್ನು ಗುಪ್ತರ ಶ್ರೇಷ್ಠ ದೇವಾಲಯಗಳು ಎಲ್ಲೆಲ್ಲಿದೆ? ಮಧ್ಯಪ್ರದೇಶದ ಬಿಥರ್ಗಾಂವ್ ಮತ್ತು ದೇವಗಢದಲ್ಲಿ ಇದೆ. ಎಲ್ಲೆಲ್ಲಿ ನೋಡಿ, ಮಧ್ಯಪ್ರದೇಶದ ಬಿಥರ್ಗಾಂವ್ ಮತ್ತು ದೇವಗಢ. ಹಾಗೆಯೇ ಮಧ್ಯಪ್ರದೇಶದಲ್ಲಿ ಪ್ರಾಚೀನ ದೇವಾಲಯ ಸಾಂಚಿ ಕಾಲದ್ದು ಹಿಂದೂ ದೇವಾಲಯ ಸಾಂಚಿಯಲ್ಲಿ ಇದೆಯಲ್ಲ, ಅದು ಕೂಡ ಹೌದು, ಅದು ಪ್ರಥಮ ದೇವಾಲಯ. ಆದರೆ ಇನ್ನು ಶ್ರೇಷ್ಠ ದೇವಾಲಯಗಳ ಸಾಲಿನಲ್ಲಿ ಮಧ್ಯಪ್ರದೇಶದ ಬಿಥರ್ಗಾಂವ್ ಮತ್ತು ದೇವಗಢದಲ್ಲಿ ಇದೆಯಲ್ಲ ಆ ದೇವಾಲಯಗಳು ಬರ್ತವೆ. ಹಾಗಾದರೆ ದೇವ ಈ ಒಂದು ದೇವಗಢದ ದೇವಾಲಯದಲ್ಲಿ ಯಾವ ಒಂದು ದಶಾವತಾರ ದೇವಾಲಯ ಇದೆ? ಇಲ್ಲಿ ದಶಾವತಾರದಲ್ಲಿ ವಿಷ್ಣುವಿನ ಮೂರ್ತಿ ಶಿಲ್ಪ ಎಲ್ಲಿದೆ? ದೇವಗಢದಲ್ಲಿರುವಂತಹ ದಶಾವತಾರ ದೇವಾಲಯದಲ್ಲಿ ಯಾವ ದೇವರಿದೆ? ವಿಷ್ಣುವಿನ ಮೂರ್ತಿ ಶಿಲ್ಪ ಇದೆ. ಇದು ನೋಡಿ ದಶಾವತಾರ ದೇವಾಲಯ ದೇವಗಢ ಮಧ್ಯಪ್ರದೇಶದಲ್ಲಿರುವಂತಹ ಒಂದು ದೇವಾಲಯ. ಇನ್ನು ಸ್ತೂಪ ಮತ್ತು ಚೈತ್ಯಾಲಯ ವಾರಣಾಸಿಯ ಸಮೀಪದ ಸಾರನಾಥ ಎಂಬಲ್ಲಿ, ನೆನಪಲ್ಲಿ ಇಟ್ಕೊಳ್ಳಿ, ವಾರಣಾಸಿಯ ಸಮೀಪದ ಸಾರನಾಥ ಎಂಬಲ್ಲಿ ಇರುವ ನೂರ ಇಪ್ಪತ್ತೆಂಟು ಅಡಿ ಎತ್ತರದ ಧಮೇಕ್ ಸ್ತೂಪ ಗುಪ್ತರ ಕಾಲದ ಅನುಪಮ ನಿರ್ ನಿರ್ಮಾಣ ಅಂತೇಳಿ ಹೇಳ್ಬೋದು. ಯಾವುದು? ಈ ಒಂದು ವಾರಣಾಸಿಯ ಸಮೀಪದ ಸಾರನಾಥ ಎಂಬಲ್ಲಿ ನೂರ ಇಪ್ಪತ್ತೆಂಟು ಅಡಿ ಎತ್ತರದ ಧಮೇಕ್ ಸ್ತೂಪ ಗುಪ್ತರ ಕಾಲದ ಅನುಪಮ ಒಂದು ನಿರ್ಮಾಣ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಧಮೇಕ್ ಸ್ತೂಪ. ಇದು ನೂರ ಇಪ್ಪತ್ತೆಂಟು ಅಡಿ ಎತ್ತರ ಇದೆ. ಇದು ಎಲ್ಲಿದೆ ಅಂತ ಹೇಳಿದ್ರೆ ವಾರಣಾಸಿ ಸಮೀಪದ ಸಾರನಾಥದಲ್ಲಿ ಇದೆ. ಇನ್ನು ಚಿತ್ರಕಲೆ, ಗುಪ್ತರ ಕಾಲದಲ್ಲಿ ಬಂಡೆಯನ್ನು ಕೊರೆದು ಮಾಡಿದ ಬೌದ್ಧ ವಿಹಾರ ಮತ್ತು ಗುಹಾಲಯಗಳು ಅಜಂತ ಮತ್ತು ಎಲ್ಲೋರ ಎಂಬಲ್ಲಿ ಇದೆ. ಗುಪ್ತರ ಕಾಲದಲ್ಲಿ ಏನು ಬಂಡೆಯನ್ನು ಕೊರೆದು ಮಾಡಿದ ಬೌದ್ಧ ವಿಹಾರ ಮತ್ತು ಗುಹಾಲಯಗಳು ಎಲ್ಲಿದೆ ಅಂತ ಹೇಳಿದ್ರೆ ಅಜಂತ ಮತ್ತು ಎಲ್ಲೋರ ಎಂಬಲ್ಲಿದೆ. ಅಜಂತ ಗುಹಾಲಯ ಮಹಾರಾಷ್ಟ್ರದಲ್ಲಿ ಇದೆ. ಇನ್ನು ಅಜಂತಾದ ಗುಹಾಲಯಗಳಲ್ಲಿ ಗೋಡೆ ಮತ್ತು ಛಾವಣಿಗಳ ಮೇಲಿನ ಭಿತ್ತಿ ಚಿತ್ರಗಳು ಜಗದ್ವಿಖ್ಯಾತ. ಗೋಡೆ ಮತ್ತು ಛಾವಣಿಗಳ ಮೇಲೆ ಯಾವ ಒಂದು ಚಿತ್ರ ಇದೆ ಅಂತ ಹೇಳಿದ್ರೆ ಭಿತ್ತಿ ಚಿತ್ರ ಇದೆ. ಭಿತ್ತಿ ಚಿತ್ರಗಳಲ್ಲಿ ಏನೆಲ್ಲ ಇದೆ? ಜನಜೀವನದ ವಿವಿಧ ಮುಖಗಳು, ಬುದ್ಧನ ಜೀವನ ಕಥನ, ಹಾಗೆಯೇ ಜಾತಕ ಕಥೆಗಳು. ಯಾವ್ಯಾವುದು? ಬುದ್ಧನ ಜೀವನ ಕಥನ, ಜನಜೀವನದ ವಿವಿಧ ಮುಖಗಳು, ಜಾತಕ ಕಥೆಗಳು. ಇದನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನು ಯುವರಾಜ, ಮಂತ್ರಿ, ಮಹಿಳೆ, ನರ್ತಕಿ, ರಾಜ ಎಲ್ಲ ಚಿತ್ರಗಳನ್ನು ಕೂಡ ಆ ಒಂದು ಅಜಂತ ಭಿತ್ತಿ ಚಿತ್ರಗಳಲ್ಲಿ ಬಿಡಿಸಿದ್ರು. ಇನ್ನು ವಿಜ್ಞಾನ, ಗಣಿತ, ಖಗೋಳಶಾಸ್ತ್ರ.
ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಗುಪ್ತರ ಕಾಲದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಪಾರ ಪ್ರಗತಿಯನ್ನು ಸಾಧಿಸುತ್ತೆ. ಪಾಟಲಿಪುತ್ರದ ಆರ್ಯಭಟನು, ಎಲ್ಲಿಯವರು? ಪಾಟಲಿಪುತ್ರದ ಆರ್ಯಭಟರು ಗುಪ್ತ ಯುಗದ ಮಹಾನ್ ಗಣಿತಶಾಸ್ತ್ರಜ್ಞ ಅಂತೇಳಿ ಹೇಳ್ಬೋದು. ಈವನ ಒಂದು ಏನಪ್ಪ ಅಂತ ಹೇಳಿದ್ರೆ ಆರ್ಯಭಟಿಯ ಗ್ರಂಥ ಇದೆಯಲ್ಲ, ಈ ಒಂದು ಗ್ರಂಥ ಆರ್ಯಭಟಿಯ ಆರ್ಯಭಟನು ಗ್ರಹಣಗಳ ಈ ಕಾರಣಗಳನ್ನು ಕಂಡುಹಿಡಿದನಲ್ಲದೆ ಬೀಜಗಣಿತ ಮತ್ತು ತ್ರಿಕೋನಮಿತಿಗೆ ಮಹತ್ತರವಾದ ಕೊಡುಗೆಯನ್ನು ನೀಡಿದ್ದಾರೆ. ಇದು ಸುಲಭ, ಇಷ್ಟೊಂದು ಸಾಧನೆ ಮಾಡಿದ್ದು ಕೇವಲ ಇಪ್ಪತ್ತ್ಮೂರು ವರ್ಷದವನಾಗಿದ್ದಾಗಲೇ. ಬ್ರಹ್ಮಗುಪ್ತ ಆ ಒಂದು ಕಾಲದ ಇನ್ನೊಬ್ಬ ಗಣಿತ ವಿದ್ವಾಂಸ, ಇವರು ಕೂಡ ಶ್ರೇಷ್ಠ ಖಗೋಳಶಾಸ್ತ್ರಜ್ಞರಾಗಿದ್ದರು. ಹಾಗೆಯೇ ಇನ್ನೊಂದು ಗುಪ್ತರ ಕಾಲದ ಒಂದು ಪ್ರ ಭಾಳಷ್ಟು ಇದೆ ಇದರಲ್ಲಿ, ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ. ಮುಂದಿನ ಒಂದು ವಿಡಿಯೋಗಳಲ್ಲಿ ಗುಪ್ತರ ಸಾಮ್ರಾಜ್ಯ ಏನು ಬರುತ್ತಲ್ಲ ದೊಡ್ಡ ಕ್ಲಾಸಿನಲ್ಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಬೇಗ ಡಿಸ್ಕಸ್ ಮಾಡೋಣ. ಇಲ್ಲಿ ಇಷ್ಟೇ ನೆನಪಲ್ಲಿ ಇಟ್ಕೊಳ್ಬೇಕು. ಆರ್ಯಭಟ ಎಲ್ಲಿಯವರು? ಪಾಟಲಿಪುತ್ರದವರು. ಅವರು ಯಾರ ಕಾಲದಲ್ಲಿದ್ದರು? ಗುಪ್ತರ ಗುಪ್ತ ಯುಗದಲ್ಲಿ ಇದ್ದರು. ಹಾಗೆಯೇ ಗಣಿತಶಾಸ್ತ್ರಜ್ಞರು ಆಗಿದ್ದರು. ಜೊತೆಗೆ ಬೀಜಗಣಿತ, ತ್ರಿಕೋನಮಿತಿಗೆ ಮಹತ್ತರವಾದ ಕೊಡುಗೆಯನ್ನು ನೀಡಿದರು. ಗ್ರಹಣಗಳ ವಿಚಾರವನ್ನು ಕೂಡ ಕಂಡುಹಿಡಿದ್ರು. ಆರ್ಯಭಟಿಯ ಅನ್ನುವಂಥದ್ದು ಇವರ ಗ್ರಂಥ ಆಗಿತ್ತು. ಆಮೇಲೆ ಬ್ರಹ್ಮಗುಪ್ತ ಇವರ ಕಾಲದ ಒಬ್ಬ ಗಣಿತ ವಿದ್ವಾಂಸ, ಶ್ರೇಷ್ಠ ಖಗೋಳಶಾಸ್ತ್ರಜ್ಞ. ಜೊತೆಗೆ ವರಾಹ ಮಿಹಿರನು ಕೂಡ ಇದೇ ಕಾಲದವರು ಅಂತೇಳಿ ಹೇಳ್ಬೋದು. ಇನ್ನು ಲೋಹ ವಿಜ್ಞಾನ, ಗುಪ್ತರ ಕಾಲದಲ್ಲಿ ಲೋಹ ವಿಜ್ಞಾನ ಗಣನೀಯವಾಗಿ ಮುನ್ನಡೆ ಸಾಧಿಸುತ್ತೆ. ದೆಹಲಿಯ ಸಮೀಪದ ಮೆಹರೌಲಿ ಎಂಬಲ್ಲಿನ ಕಬ್ಬಿಣದ ಕಂಬವು ಇದಕ್ಕೊಂದು ಉದಾಹರಣೆ. ಎಲ್ಲಿದು? ಲೋಹ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಿದು? ದೆಹಲಿಯ ಸಮೀಪದ ಮೆಹರೌಲಿ ಕಬ್ಬಿಣದ ಮೆಹರೌಲಿ ಎಂಬಲ್ಲಿನ ಕಬ್ಬಿಣ ಕಂಬ ಇದಕ್ಕೊಂದು ಉದಾಹರಣೆ. ಇದು ಎಲ್ಲಿ ಎಷ್ಟು ಹಳೆಯದು ಅಂತ ಹೇಳಿದ್ರೆ ಸಾವಿರದ ಐದುನೂರು ವರ್ಷಗಳಷ್ಟು ಹಳೆಯದು. ಇದಕ್ಕೆ ತುಕ್ಕೆ ಹಿಡಿದಿಲ್ಲ, ಜೊತೆಗೆ ಸೌದು ಇಲ್ಲ ಅಂತೇಳಿ ಹೇಳ್ಬೋದು. ಇನ್ನು ಇದೇ ಕಾಲದ ಎಂಟು ಅಡಿ ಎತ್ತರವಿರುವ ತಾಮ್ರದ ಬುದ್ಧ ವಿಗ್ರಹ ಕೂಡ ಎಲ್ಲಿದೆ? ನಲಂದದಲ್ಲಿ ಇದೆ. ಯಾರ ಕಾಲದ್ದು ಇದು? ನಳಂದದಲ್ಲಿರುವಂತಹ ಬುದ್ಧನ ವಿಗ್ರಹ ಎಂಟು ಅಡಿ ಎತ್ತರದ್ದು, ಗುಪ್ತರ ಕಾಲದ್ದು. ಇನ್ನು ಮೆಹರೌಲಿ ಕಬ್ಬಿಣ ಕಂಬ ಹೇಗಿದೆ ನೋಡಿ, ಈ ರೀತಿಯಾಗಿ. ಇದು ಎಲ್ಲಿದೆ? ದೆಹಲಿಯ ಸಮೀಪದಲ್ಲಿರುವಂತಹ ಕಬ್ಬಿಣದ ಸ್ತಂಭ. ಇನ್ನು ಆಯುರ್ವೇದ, ಗುಪ್ತರ ಕಾಲದ ವಾಗ್ಭಟನು ಚರಕ ಸಂಹಿತೆಯ ಸಾರವನ್ನು ಸಿದ್ಧಪಡಿಸಿದನು. ವಾಗ್ಭಟನು ಇವನ ಗ್ರಂಥ ಯಾವುದಂತ ಹೇಳಿದ್ರೆ ಅಷ್ಟಾಂಗ ಸಂಗ್ರಹ. ವಾಗ್ಭಟನ ಗ್ರಂಥ ಅಷ್ಟಾಂಗ ಸಂಗ್ರಹ. ಇದು ಆಯುರ್ವೇದದ ಪ್ರಮುಖ ಶಾಸ್ತ್ರ ಗ್ರಂಥ, ಇಂದಿಗೂ ಕೂಡ ರೂಢಿಯಲ್ಲಿರುವಂಥ ಒಂದು ಪ್ರಮುಖವಾದ ಗ್ರಂಥ. ಪ್ರಾಚೀನ ಭಾರತದಲ್ಲಿ ಶಸ್ತ್ರಚಿಕಿತ್ಸೆ ಸಾಕಷ್ಟು ಪ್ರಗತಿಯನ್ನು ಹೊಂದಿತ್ತು. ಶಸ್ತ್ರಚಿಕಿತ್ಸಕರು ನೂರ ಇಪ್ಪತ್ತೇಳು ಬಗೆಯ ಶಸ್ತ್ರಚಿಕಿತ್ಸಾ ಉಪಕರಣಗಳನ್ನು ಬಳಸ್ತಾ ಇದ್ರು. ಆಗ ಕೂಡ ನೋಡಿ ಅಷ್ಟು ವೈವಿಧ್ಯಮಯವಾಗಿ ಅಷ್ಟು ಸುಸಜ್ಜಿತವಾದ ಒಂದು ಶಸ್ತ್ರಚಿಕಿತ್ಸಾ ಉಪಕರಣಗಳು ಕೂಡ ಇದ್ದವು. ಹೇಗೆ ಅಂತ ಹೇಳಿದರೆ, ದೇಹದೊಳಗೆ ಸೇರಿಕೊಂಡ ಕಬ್ಬಿಣ ಕಲ್ಲುಗಳನ್ನು ತೆಗಿತಾ ಇದ್ರು. ಪಾದರಸವನ್ನು ಔಷಧಿಯಾಗಿ ಮೊದಲ ಬಾರಿಗೆ ಬಳಕೆಗೆ ತಂದ ಕೀರ್ತಿ ಭಾರತೀಯ ವೈದ್ಯರಿಗೆ ಸಲ್ತದೆ. ನೆನಪಲ್ಲಿ ಇಟ್ಕೊಳ್ಬೇಕು, ಪಾದರಸವನ್ನು ಔಷಧೀಯವಾಗಿ ಮೊದಲ ಬಾರಿಗೆ ಬಳಕೆಗೆ ತಂದ ಕೀರ್ತಿ ಯಾರಿಗೆ ಸಲ್ಲುವುದು ಅಂತ ಹೇಳಿದ್ರೆ ಭಾರತೀಯ ವೈದ್ಯರಿಗೆ ಸಲ್ಲುವಂಥದ್ದು. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಬಹಳ ಪ್ರಮುಖವಾದ ಅಂಶಗಳನ್ನು ನಾವು ಇದುವರೆಗೆ ಚರ್ಚೆ ಮಾಡಿದ್ವಿ. ಬಹಳ ಪ್ರಮುಖವಾದ ಒಂದು ಪಾಠ, ಎಲ್ಲ ಎಕ್ಸಾಮ್ಗಳ ದೃಷ್ಟಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳ ಪ್ರಮುಖವಾದ ಒಂದು ಲೆಸನ್. ಬಟ್ ಶಾರ್ಟ್ ಆಗಿದೆ ಮಾಹಿತಿ. ಇದರಲ್ಲಿ ಎಷ್ಟು ಆರನೇ ತರಗತಿಯ ಸಿಲೆಬಸ್ ಇದೆಯಲ್ಲ ಅಷ್ಟು ಮಾತ್ರ ಇಲ್ಲಿ ನಾನು ಡಿಸ್ಕಸ್ ಮಾಡಿದ್ದೇನೆ. ಮುಂದಿನ ಹಂತದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋಣ. ಇನ್ನು ಪ್ರಮುಖವಾದ ಅಂಶಗಳ ಬಗ್ಗೆ ಚರ್ಚೆ ಮಾಡೋದಾದರೆ, ಗುಪ್ತ ವಂಶವು ಸುಮಾರು ಸಾವಿರದ ಆರುನೂರು ವರ್ಷಗಳಷ್ಟು ಹಿಂದೆ ಸ್ಥಾಪನೆಗೊಂಡ ಎರಡು ಶತಮಾನಗಳಿಗಿಂತಲೂ ಹೆಚ್ಚು ಕಾಲ ಆಳ್ವಿಕೆ ನಡೆಸಿದ ಒಂದು ವಂಶ. ಕಾಳಿದಾಸನ ನಾಟಕಗಳು ನೋಡಿ, ಅಭಿಜ್ಞಾನ ಶಾಕುಂತಲ, ಮಾಲವಿಕಾಗ್ನಿಮಿತ್ರ, ವಿಕ್ರಮೋರ್ವಶೀಯ ಕಾವ್ಯಗಳು ರಘುವಂಶ, ಕುಮಾರ ಸಂಭವ, ಋತು ಸಂಹಾರ ಮತ್ತು ಮೇಘದೂತ. ಇದರಲ್ಲಿ ಕೂಡ ಖಂಡಕಾವ್ಯಗಳು ಬೇರೆ ಇದೆ, ಮಹಾಕಾವ್ಯಗಳು ಬೇರೆ ಇದೆ, ಇನ್ನು ನಾಟಕಗಳು ಕೂಡ ಬೇರೆ ಇದೆ. ಇದನ್ನು ಕೂಡ ಸಮಗ್ರವಾಗಿ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಇನ್ನು ಗುಪ್ತರ ಕಾಲದ ದೇವಾಲಯವನ್ನು ಆರಂಭದಲ್ಲಿ ಚೌಕಾಕಾರದ ತಳಪಾಯದ ಮೇಲೆ ಕಟ್ಟಲಾಗಿದ್ದು, ಗರ್ಭಗೃಹ ಮತ್ತು ಮುಖಮಂಟಪಗಳು ಕೂಡ ಇದ್ದವು. ಭಿತ್ತಿ ಅಂತ ಹೇಳಿದ್ರೆ ಗೋಡೆ, ಗೋಡೆಯ ಮೇಲೆ ಬರೆದ ಚಿತ್ರಗಳೇ ಭಿತ್ತಿಪತ್ರಗಳು. ಆ ಒಂದು ಭಿತ್ತಿಪತ್ರಗಳು ಎಲ್ಲಿದೆ ಅಂತ ಹೇಳಿದ್ರೆ ಅಜಂತಾದ ಬೌದ್ಧ ಗುಹಾಲಯದಲ್ಲಿದೆ. ಈ ಅಜಂತಾ ಬೌದ್ಧ ಗುಹಾಲಯ ಎಲ್ಲಿದೆ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ ಇದೆ. ಇನ್ನು ಸಾಮಾನ್ಯ ಕುಂಚಗಳಿಂದ ಸ್ಥಳೀಯವಾಗಿ ಸಿಗುತ್ತಿದ್ದ ಬಣ್ಣಗಳಿಂದ ಚಿತ್ರಗಳನ್ನು ಬರಿತಾ ಇದ್ರು. ಅನೇಕ ಶತಮಾನಗಳವರೆಗೆ ಈ ಗುಹೆಗಳು ಕಣ್ಣಿಗೆ ಮರೆಯಾಗಿದ್ದವು. ಯಾವಾಗ ಪತ್ತೆ ಹಚ್ಚಿದ್ರು ಅಂತ ಹೇಳಿದ್ರೆ ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಪತ್ತೆ ಹಚ್ಚಿದ್ರು. ಇನ್ನು ಮೆಹರೌಲಿಯ ಕಬ್ಬಿಣದ ಕಂಬ, ಇದು ತುಕ್ಕೆ ಹಿಡಿದಿರದ ತುಕ್ಕೆ ಹಿಡಿಯದ ಒಂದು ಕಂಬ, ಜೊತೆಗೆ ವೇಟ್ ಕೂಡ ಕಡಿಮೆ ಆಗಿಲ್ಲ, ಯಾವುದೂ ಸವೆತ ಕೂಡ ಇಲ್ಲ. ಇದು ನೋಡಿ ಆರು ಟನ್ ತೂಕ ಇದೆ, ಇಪ್ಪತ್ತ್ಮೂರು ಅಡಿ ಎತ್ತರ ಇದೆ. ಹತ್ತೊಂಬತ್ತನೇ ಶತಮಾನದ ಆರಂಭದವರೆಗೂ ಯುರೋಪಿನ ಯಾವ ನಿಪುಣ ಕಮ್ಮಾರನಿಗೂ ಇಂಥ ಕಂಬವನ್ನು ಎರಕ ಹೊಯ್ಲಿಕ್ಕೆ, ಅಂದರೆ ಇದನ್ನು ರೆಡಿ ಮಾಡಲಿಕ್ಕೆ ಸಾಧ್ಯನೇ ಆಗಿರಲಿಲ್ಲ ಅಂತೇಳಿ ಹೇಳ್ಬೋದು. ಆತ್ಮೀಯರೇ, ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿ, ಪ್ರಯಾಗದ ಸ್ತಂಭ ಶಾಸನದಲ್ಲಿ ಯಾವ ಚಕ್ರವರ್ತಿಯ ವಿವರಗಳಿವೆ? ಯಾವ ಚಕ್ರವರ್ತಿ? ಅಶೋಕನ ವಿವರಗಳಿವೆ. ಇನ್ನು ವಿಕ್ರಮಾದಿತ್ಯ ಎಂಬುದು ಯಾವ ಗುಪ್ತ ಸಾಮ್ರಾಟನ ಬಿರುದಾಗಿತ್ತು ನೋಡಿ, ಯಾರ್ದು ಅಂತ ಹೇಳಿ ಚಂದ್ರಗುಪ್ತ ಎರಡನೆಯ ಚಂದ್ರಗುಪ್ತನ ಬಿರುದು. ಗುಪ್ತರ ಯುಗವನ್ನು ಸುವರ್ಣ ಯುಗವೆಂದು ಕರೆಯಲು ಕಾರಣ ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ಕೊಟ್ಟಿದ್ದ ಚೀನಿ ಯಾತ್ರಿಕ ಫಾಹಿಯಾನ್. ಕಾಳಿದಾಸನು ರಚಿಸಿದ ಯಾವುದಾದ್ರೂ ಒಂದು ನಾಟಕ ನೋಡಿ ಯಾವುದಂತ ಹೇಳಿ. ಮೃಚ್ಛಕಟಿಕ ಯಾರು? ಶೂದ್ರಕ. ಅಮರಸಿಂಹಂದು ಅಮರಕೋಶ. ಧಮೇಕ್ ಸ್ತೂಪ ಎಲ್ಲಿದೆ? ಮಧ್ಯಪ್ರದೇಶದಲ್ಲಿ ಇದೆ. ಗುಪ್ತರ ಕಾಲದ ಗಣಿತಶಾಸ್ತ್ರಜ್ಞನ ಹೆಸರೇನು? ಆರ್ಯಭಟ. ಅಷ್ಟಾಂಗ ಸಂಗ್ರಹವನ್ನು ಸಿದ್ಧಪಡಿಸಿದವರು ಯಾರು?
ನೋಡಿ, ಇವೆಲ್ಲವನ್ನ ಕೂಡ ನೆನಪಲ್ಲಿ ಇಟ್ಟುಕೊಂಡು ಕ್ವಶನ್ನಿಗೆ ಆನ್ಸರನ್ನು ರೆಡಿ ಮಾಡ್ಕೊಳ್ಬೇಕು. ಮುಂದಿನ ಒಂದು ಕ್ಲಾಸಲ್ಲಿ ನೆಕ್ಸ್ಟ್ ಏನಿದೆ ಅಂತ ಹೇಳಿ ನೋಡೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.